ವೀಕ್ಷಕರೇ, anna bhagya yojane ಅಡಿಯಲ್ಲಿ ಐದು ಕೆಜಿ ಅಕ್ಕಿ ಬದಲಾಗಿ ಹಣ ಏನ್ ಕೊಡ್ತಾ ಇದ್ರಲ್ಲ, ಅದರ ಬದಲಾಗಿ ನಿಮಗೆ ಆಹಾರ ಪದಾರ್ಥಗಳನ್ನ ಕೊಡ್ತಾರಂತ ಒಂದು ವಿಡಿಯೋದಲ್ಲಿ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಸೊ ಹಾಗಾದ್ರೆ ಆ ದಿನಗಳು ಹತ್ತಿರ ಬರ್ತಾ ಇದೆ ಕಣ್ರಿ. ಸೊ ಡೇಟ್ ಕೂಡ ಫಿಕ್ಸ್ ಮಾಡಲಾಗಿದೆ. ಸೊ ನಿಮಗೆ ಯಾವಾಗಿನಿಂದ ಈ ಒಂದು ಆಹಾರ ಪದಾರ್ಥಗಳನ್ನ ಕೊಡ್ತಾ ಇದ್ದಾರೆ, ಸೊ ಯಾವ ಯಾವ ಆಹಾರ ಪದಾರ್ಥಗಳನ್ನ ಕೊಡ್ತಾ ಇದ್ದಾರೆ, ಸೊ ಕೇವಲ ಒಂದೇ ಒಂದು ಸ್ಟೆಪ್, ಒಂದೇ ಒಂದು ಹಂತ ಬಾಕಿ ಇರುವಂತದ್ದು. ಸೊ ಒಂದೇ ಒಂದು ಕೆಲಸ ಬಾಕಿ ಇದೆ. ಆ ಒಂದು ಕೆಲಸ ಏನು, ಆ ಒಂದು ಕೆಲಸವನ್ನ ಮುಕ್ತಾಯ ಮಾಡಿದ್ರೆ ನಿಮಗೆ ತಕ್ಷಣವೇ ಒಂದು ಅಮ್ಮ ಏನು ಪದಾರ್ಥಗಳನ್ನ ಕೊಡ್ತೇವೆ ಅಂತ ಹೇಳಿದ್ರಲ್ಲ, ಐದು ಕೆಜಿ ಅಕ್ಕಿ ಕೊಡ್ತಾರೆ, ಇನ್ನು ಐದು ಕೆಜಿ ಬದಲಾಗಿ ನಾಲ್ಕು ಆಹಾರ ಪದಾರ್ಥಗಳನ್ನ ಕೊಡ್ತಾ ಇದ್ದಾರೆ. ಮೂರಲ್ಲ ನಾಲ್ಕು ಆಹಾರ ಪದಾರ್ಥಗಳನ್ನ ಕೊಡ್ತಾ ಇರುವಂತದ್ದು. ಸೊ ಹಾಗಾದ್ರೆ ಆ ಒಂದು ಆಹಾರ ಪದಾರ್ಥಗಳನ್ನು ಎಷ್ಟು ಕೆಜಿ ಕೊಡ್ತಾ ಇದ್ದಾರೆ, ಯಾವ ಆಹಾರ ಪದಾರ್ಥಗಳನ್ನ ಕೊಡ್ತಾ ಇದ್ದಾರೆ, ಉಳಿದಿರಂತಹ ಒಂದು ಕೆಲಸ ಯಾವುದು, ಬಾಕಿ ಇರುವಂತಹ ಕೆಲಸ ಯಾವುದು, ಕಂಪ್ಲೀಟ್ ಆಗಿ ಒಂದೊಂದಾಗಿ ಪಿನ್ ಟು ಪಿನ್ ಮಾಹಿತಿಯನ್ನ ತಿಳಿಸ್ಕೊಡ್ತೇನೆ. ಕೆ ಎಚ್ ಮುನಿಯಪ್ಪನವರು ಏನ್ ಹೇಳಿದ್ದಾರೆ, ಸೊ ಅದನ್ನೆಲ್ಲನೂ ಕೂಡ ಒಂದೊಂದಾಗಿ ನಿಮಗೆ ಕ್ಲಿಯರಿಟಿ ಕೊಡ್ತಾ ಹೋಗ್ತೇನೆ. ಕಂಪ್ಲೀಟ್ ಆಗಿ ನೋಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಶ್ರಮಕ್ಕೆ ಕಂಡ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಈಗಾಗಲೇ ನಿಮಗೆ ಗೊತ್ತಿರೋಂಥದ್ದೇ, ಈಗಾಗಲೇ ಈ ಒಂದು ಅಮೌಂಟ್ ಬದಲಾಗಿ ಏನು ಅಕ್ಕಿಯನ್ನ ಕೊಡ್ತಾ ಇದ್ರಲ್ಲ, ಆ ಒಂದು ಅಕ್ಕಿಯ ಒಂದು ಹಣದ ಬದಲಾಗಿ ಈ ಒಂದು ಐಟಮ್ಸ್ಗಳನ್ನ ಪದಾರ್ಥವನ್ನ ಕೊಟ್ಟರು ಹೇಗೆ ಅನ್ನುವಂಥದ್ದು ಚರ್ಚೆ ಈಗಾಗಲೇ ನಡೀತಾ ಇತ್ತು ರಾಜ್ಯ ಸರ್ಕಾರದಲ್ಲಿ. ಸೊ ಅದರ ಮೇರೆಗೆ ಏನ್ ಮಾಡಿದ್ರು ಕೆ ಎಚ್ ಮುನಿಯಪ್ಪನವರು, ಸೊ ಮೇಲ್ಗಡೆ ಒಂದು ಕೇಂದ್ರ ಸಚಿವರಾದಂತಹ ಅವರ ಜೊತೆಗೆ ಆಹಾರ ಇಲಾಖೆಯ ಸಚಿವರ ಜೊತೆಗೆ ಮಾತುಕತೆ ನಡೆಸಿ ಸಭೆಯಲ್ಲಿನೂ ಕೂಡ ನಡೆಸಿ ಏನ್ ಮಾಡಿದ್ರು, ಈ ಒಂದು ಇಪ್ಪತ್ತೆಂಟು ರೂಪಾಯಿ ಕೆಜಿ ತಂತೆ ಅಕ್ಕಿ ಕೂಡ ಕೊಡುವಂತಹ ಒಂದು ಕೆಲಸವನ್ನ ಮಾಡ್ತಾ ಇದ್ರು. ಅಂದ್ರೆ ಒಂದು ಅಕ್ಕಿ ಒಂದು ಖರೀದಿ ಮಾಡ್ಕೊಂಡು ಟೋಟಲ್ ಆಗಿ ಹತ್ತು ಕೆಜಿ ಅಕ್ಕಿ ಕೊಡೋಣ ಅಂತ ಒಂದು ಚಿಂತನೆ ಕೂಡ ನಡೆಸಿದ್ರು. ಸೊ ಅವ್ರಿಗೇನು ಸಫಿಸೆಂಟ್ ಆಗಿಲ್ಲ ಅನ್ಸುತ್ತೆ. ಅದಕ್ಕೋಸ್ಕರ ಈಗ ಈ ಒಂದು ಪದಾರ್ಥಗಳನ್ನ ಕೊಟ್ಟರೆ ಹೇಗೆ ಅನ್ನುವಂಥದ್ದನ್ನ ಅಲ್ಲೇ ಚರ್ಚೆ ಮಾಡದಂತೆ ಅದು ಕೂಡ ಒಳ್ಳೆಯ ಆಪ್ಷನ್ ಆಗಿತ್ತು. ಸೊ ಅದಕ್ಕೋಸ್ಕರ ಈ ಒಂದು ಈಗಾಗಲೇ ನೋಡ್ಬೋದು ನೀವು, ಹಣಕಾಸು ಇಲಾಖೆಯ ಅನುಮೋದನೆಗಾಗಿ ಕೂಡ ಪ್ರಸ್ತಾವನೆಯನ್ನ ಕೊಟ್ಟಿರುವಂತದ್ದು ರಾಜ್ಯ ಸರ್ಕಾರ. ಅದಾದ್ಮೇಲೆ ಈಗ ತೆರಿಗೆ ಮಂಡಳಿ ಜೊತೆನೂ ಕೂಡ ಈಗ ಚರ್ಚೆಯನ್ನ ನಡೆಸಿದ್ದಾರೆ, ಸಕ್ಕರೆ ನಿರ್ದೇಶ ನಿರ್ದೇಶನಾಲಯ ಜೊತೆಗೂ ಕೂಡ ಚರ್ಚೆ ನಡೆಸಿದ್ದಾರೆ. ಮತ್ತೆ ಇಲ್ಲಿ ಕರ್ನಾಟಕ ಆಯಿಲ್ ಫೆಡರೇಷನ್ ಜೊತೆನೂ ಕೂಡ ಒಂದು ಸಭೆಯಲ್ಲಿ ಕುಂತ್ಕೊಂಡು ಸೊ ಎಲ್ಲರ ಜೊತೆ ಚರ್ಚೆ ಮಾಡ್ಕೊಂಡ್ರು. ಅಂದ್ರೆ ಎಷ್ಟು ಖರ್ಚಾಗತ್ತೆ ತಿಂಗಳಿಗೆ, ಎಷ್ಟು ಅಂತತ್ತೆ, ಅಂದ್ರೆ ವರ್ಷಕ್ಕೆ ವಾರ್ಷಿಕವಾಗಿ ಎಷ್ಟು ಆಗತ್ತೆ, ಈ ರೀತಿಯಾಗಿ ಸ್ಟೆಪ್ ಬೈ ಸ್ಟೆಪ್ ನಮಗೆ ಹಂತದಿಂದ ಹಂತಕ್ಕೆ ದಿನ ದಿನ ಒಂದು ತಿಂಗಳು ಪ್ರತಿ ತಿಂಗಳು ಕೊಡ್ಲಿಕ್ಕೆ ನಮಗೆ ಎಷ್ಟು ಖರ್ಚು ವೆಚ್ಚ ಆಗುತ್ತೆ, ಸರ್ಕಾರಕ್ಕೆ ಏನು ಹೊಡೆತ ಬೀಳಲ್ವಾ, ಆರ್ಥಿಕ ಪರಿಸ್ಥಿತಿ ಏನು ಹದಗೆಟ್ಟಲ್ವಾ, ಸೊ ಈ ರೀತಿ ಎಲ್ಲನೂ ಒಂದು ವಿಚಾರ ಮಾಡ್ತಾ ಇರುವಂಥದ್ದು. ಇದು ಒಂದು ಅಕ್ಕಿ ಕೊಡೋ ಬದಲಾಗಿ ಇದು ಕೂಡ ಒಳ್ಳೆಯ ಒಂದು ಆಪ್ಷನ್ ಆಗಿರುತ್ತೆ, ಅಥವಾ ಅಕ್ಕಿ ಕೊಟ್ಟರು ಕೂಡ ಒಳ್ಳೆಯದು. ಸೊ ರಾಜ್ಯದ ಜನರಲ್ಲಿ ಇದೇ ಅಭಿಪ್ರಾಯ ಇದೆ, ಅಕ್ಕಿ ಕೊಟ್ರೆ ಹತ್ತು ಕೆ ಜಿ, ಅದರ ಬದಲಾಗಿ ಈ ಒಂದು ಏನು ಪದಾರ್ಥಗಳನ್ನ ಕೊಡ್ತೇವೆ ಅಂತ ಹೇಳ್ತಾ ಇದ್ರೆ ಇದನ್ನು ಕೊಟ್ಟರು ನಡೆಯುತ್ತೆ ಅಂತ ಒಂದು ಸ್ಪಷ್ಟನೆಯನ್ನ ರಾಜ್ಯ ಸರ್ಕಾರದ ಮಹಿಳೆಯರಿಂದ ಬರ್ತಾ ಇರುವಂಥದ್ದು. ಯಾಕಪ್ಪ ಅಂದ್ರೆ ನಿಮ್ಗೆ ಗೊತ್ತಿರ್ಬೋದು ವೀಕ್ಷಕರೇ, ಅಮೌಂಟ್ ಸರಿಯಾಗಿ ಹೋಗ್ತಾ ಇಲ್ಲ ಯಾರಿಗೂ ಕೂಡ. ಈ ಒಂದು anna bhagya ಯೋಜನೆಯಲ್ಲಿ ಅಮೌಂಟು ಯಾರಿಗೂ ಕೂಡ ಕರೆಕ್ಟಾಗಿ ಹೋಗ್ತಾ ಇಲ್ಲ. ಸೊ ಇನ್ನು ಏಪ್ರಿಲ್ ಮೇದೆ ಒಂದು ಬರ್ತಾ ಇರೋದೆ ಅಲ್ಲಿನೇ ನಿಂತು ಬಿಟ್ಟಿದೆ. ಸೊ ಒಂದು ವೇಳೆ ಈಗ ಅಮೌಂಟ್ ಕೂಡ ನಿಲ್ಲುವಂತಹ ಚಾನ್ಸಸ್ ಇರುತ್ತೆ. ಈಗ ಇದೊಂದು ಏನು ಪದಾರ್ಥಗಳನ್ನ ಕೊಡ್ತಾ ಹೋದ್ರೆ ಅಮೌಂಟ್ ನಿಂತೇ ಬಿಡುತ್ತೆ ಆಟೋಮೆಟಿಕ್ ಆಗಿ. ಸೊ ಹಣ ಇನ್ಮೇಲಿಂದ ಬರಲ್ಲ. ಸೊ ಇದು ನಿಮ್ಮ ಕೈಲಿದೆ, ಕಮೆಂಟಲ್ಲಿ ನೀವು ಹೇಳಬೇಕಾಗತ್ತೆ, ಅಮೌಂಟ್ ಬೇಕಾ ಅಥವಾ ನಿಮಗೆ ಅಕ್ಕಿನೇ ಬೇಕಾ ಅಥವಾ ನಿಮಗೆ ಈ ಒಂದು ಪದಾರ್ಥಗಳು ಬೇಕಾ, ಅಕ್ಕಿ ಐದು ಕೆ ಜಿ ಅಕ್ಕಿ, ಇದು ಉಳಿದಂತಹ ಐದು ಕೆ ಜಿ ಬದಲಾಗಿ ಒಂದು ಪದಾರ್ಥಗಳು ಬೇಕಾ ಅನ್ನುವಂಥದ್ದನ್ನು ನೀವೇ ಕಮೆಂಟ್ ಮುಖಾಂತರ ತಿಳಿಸಬೇಕಾಗತ್ತೆ ವೀಕ್ಷಕರೇ. ಸೊ ನಮಗ ಅವಾಗ ಕ್ಲಿಯರಿಟಿ ಸಿಗತ್ತೆ. ಹಾಗಾದ್ರೆ ವೀಕ್ಷಕರ, ಇಲ್ಲಿ ಇವರು ಏನ್ ಕೊಡ್ತಾರೆ ಪದಾರ್ಥಗಳು, ಈ ಪದಾರ್ಥಗಳು ಎಷ್ಟು ಕೆ ಜಿ ಕೊಡ್ತಾರೆ, ಯಾವ್ಯಾವ ಪದಾರ್ಥಗಳನ್ನ ಕೊಡ್ತಾರೆ ಎಲ್ಲನೂ ಕೂಡ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ಸೊ ಕರೆಕ್ಟಾಗಿ ನೋಡ್ತೀವಿ. ಈಗ ಇದೀಗ ಬಂದಿರುವಂತಹ ಮಾಹಿತಿಯ ಪ್ರಕಾರ ವೀಕ್ಷಕರೇ, ಸೊ ಎರಡು ಕೆ ಜಿ ತೊಗರಿ ಬೇಳೆಯನ್ನ ಕೊಡ್ತೇವೆ ಅಂತ ಹೇಳಿದಾರೆ. ಏನು ತೊಗರಿ ಬೇಳೆ ಎರಡು ಕೆ ಜಿ ಕೊಡ್ತೇವೆ ಅಂತ ಹೇಳಿದಾರೆ. ನೆಕ್ಸ್ಟ್ ಒಂದು ಕೆ ಜಿ ಸಕ್ಕರೆಯನ್ನ ಕೊಡ್ತೇವೆ ಅಂತ ಹೇಳಿದಾರೆ. ಒಂದು ಕೆ ಜಿ ಸಕ್ಕರೆ ಕೊಟ್ಟರೆ ನೆಕ್ಸ್ಟ್ ಇನ್ನು ಒಂದು ಕೆ ಜಿ ಎಣ್ಣೆಯನ್ನ ಕೊಡ್ತೇವೆ ಅಂತ ಹೇಳಿದಾರೆ. ಅದು ತಾಳೆ ಎಣ್ಣೆ ಆಗಿರ್ತಾರೆ. ನೀವು ಏನು ಸ್ವೀಟು ಅದು ಇದು ಬೇರೆ ಬೇರೆ ಎಣ್ಣೆ, ನೀವು ಶೇಂಗಾ ಎಣ್ಣೆ ಅದು ಇದು ಅಂತ ಹುಡ್ಕಾಡ್ತಿರ್ತಾರೆ. ಸೊ ಆ ಆ ರೀತಿಯಾಗಿಲ್ಲ, ಎಸ್ ವಿ ಟಿನೂ ಇಲ್ಲ. ಸೊ ಇದು ಕ್ವಾಲಿಟಿ ತಾಳೆ ಎಣ್ಣೆದಾಗಿರುತ್ತೆ. ಸೊ ತಾಳೆ ಎಣ್ಣೆದ್ರ ಬಗ್ಗೆನೂ ಕೂಡ ಮಾಹಿತಿ ಇದೆ, ಮುಂದೆ ನೋಡ್ತಾ ಹೋಗೋಣ. ಇಲ್ಲಿ ಅದರ ಜೊತೆಗೇನೆ ಇನ್ನೊಂದು ನಾನು ನಾಲ್ಕು ಐಟಮ್ಸ್ ಅಂತ ಹೇಳಿದೆ. ಒಂದು ಕೆ ಜಿ ಉಪ್ಪನ್ನ ಕೊಡ್ತೇವೆ ಅಂತ ಹೇಳಿದ್ದಾರೆ. ಸೊ ಎಷ್ಟು ಇಲ್ಲಿ ತೊಗರಿ ಬೇಳೆ ಎರಡು ಕೆ ಜಿ, ಸಕ್ಕರೆ ಒಂದು ಕೆ ಜಿ, ಒಂದು ಕೆ ಜಿ ಎಣ್ಣೆ ತಾಳೆ ಎಣ್ಣೆ ಆಗಿರುತ್ತೆ, ಒಂದು ಒಂದು ಕೆ ಜಿ ಉಪ್ಪು ಆಗಿರುತ್ತೆ, ದಮ್ ಉಪ್ಪು ಆಗಿರುತ್ತೆ. ಸೊ ಇದ್ರ ಬಗ್ಗೆ ಕ್ಲಾರಿಟಿ ಸಿಕ್ತಂತ ಅನ್ಕೋತೇನೆ. ಸೊ ಇಷ್ಟು ನಾಲ್ಕು ಪದಾರ್ಥಗಳನ್ನ ಕೊಡ್ತಾ ಇದ್ದಾರೆ. ಆದ್ರೆ ಇಲ್ಲಿ ನಿಮ್ಗೊಂದು ಕನ್ಫ್ಯೂಷನ್ ಇಲ್ಲಿ ಬಹಳಷ್ಟು ಜನರ ತಲೆಯಲ್ಲಿ ಮೊದಲಿತ್ತು. ಇದು ಕಳೆದ ಒಂದು ವರ್ಷಗಳಲ್ಲಿ ಕೊಡ್ತಾ ಇದ್ರು. ಇದು ಒಂದು ಅಂದ್ರೆ ಅಕ್ಕಿ ಜೊತೆಗೆ ತಾಳೆ ಎಣ್ಣೆ ಆಗಿರಲಿ ಬೇಳೆಗಳನ್ನ ಕೊಡ್ತಾ ಇದ್ರು, ನಿಮ್ಗೆ ಗೊತ್ತಿರ್ಬೋದು ವೀಕ್ಷಕರೇ. ಸೊ ಅಲ್ಲಿ ತಾಳೆ ಎಣ್ಣೆ ಗುಣಮಟ್ಟ ಕಡಿಮೆ ಇದೆ ಅಂತೆ. ಸೊ ತಾಳೆ ಎಣ್ಣೆ ಕರೆಕ್ಟಾಗಿ ಸರಿಯಾಗಿ ಇಲ್ಲಂತೆ, ಇಲ್ಲಿ ಆರೋಗ್ಯದಲ್ಲಿ ಹಾನಿಯಾಗೋದು. ಸೊ ಇವರು ಯಾವುದೇ ಪದಾರ್ಥಗಳನ್ನ ಕೊಡ್ಲಿ ನಡೆಯುತ್ತೆ, ಪದಾರ್ಥಗಳನ್ನ ಯಾವುದೇ ಪದಾರ್ಥಗಳನ್ನ ಕೊಡ್ಲಿ, ಆದ್ರೆ ಗುಣಮಟ್ಟದ ಪದಾರ್ಥಗಳನ್ನ ಕೊಟ್ರೆ ಇಲ್ಲಿ ಜನರಿಗೆ ಒಳ್ಳೇದಾಗತ್ತೆ, ಮತ್ತೆ ಅವರ ಆರೋಗ್ಯ ಆರೋಗ್ಯದಲ್ಲಿ ಹಾನಿ ಕೂಡ ಆಗಲ್ಲ. ಈ ತಾಳೆ ಎಣ್ಣೆ ಏನಾದ್ರೂ ಕಲೆ ಕಳಪೆ ಮಟ್ಟದಿದ್ರೆ ಸೊ ಕಡಿಮೆ ರೇಟ್ನಲ್ಲಿ ತೆಗೆದುಕೊಂಡು ಒಟ್ಟು ಜನರಿಗೆ ಕೊಡ್ಬೇಕಂತ ಹೇಳಿ ಕೊಟ್ಬಿಟ್ರೆ ಸೊ ಆವಾಗ ಜನರ ಒಂದು ಪ್ರ ಆರೋಗ್ಯದಲ್ಲಿ ಹಾನಿ ಆಗ್ಬಿಟ್ಟು ಸೊ ಇಲ್ಲಿ ಬರೀ ಪುಕ ಪುಕ ಇಲ್ಲಿ ಫ್ರೀಯಾಗಿ ಸಿಗ್ತಾ ಇದೆ ಅಂದ ಬಳಿಕ ಇಲ್ಲಿ ತೆಗೆದುಕೊಂಡು ಬಿಟ್ಟು ಆ ದವಾ ಒಂದು ಹಾಸ್ಪಿಟಲ್ಗಳಲ್ಲಿ ಹಣ ಹಾಕೋದು ಇದ್ರೊಳಗೆ ಏನಿದೆ, ಹೌದಲ್ವಾ? ಸೊ ಇಲ್ಲಿ ಒಂದೇ ವಸ್ತು ಕೊಡ್ಲಿ, ಆದ್ರೆ ಒಳ್ಳೆಯ ವಸ್ತುವನ್ನ, ಗುಣಮಟ್ಟದ ವಸ್ತುವನ್ನ ಕೊಡ್ಲಿ ಅಂತ ಸೊ ಇಲ್ಲಿ ಜನರಿಂದ ಅಭಿಪ್ರಾಯ ಕಳೆದ ವಿಡಿಯೋದಲ್ಲಿ ಕಮೆಂಟ್ಗಳನ್ನ ಮಾಡ್ತಾ ಇದ್ರು. ಸೊ ಈ ರೀತಿ ತಾಳೆ ಎಣ್ಣೆ ಸರಿಯಾಗಿರಲ್ಲ, ಇದು ಸರಿಯಾಗಿರಲಂತಹ ಒಂದು ಕಳಪೆಯನ್ನ ಕೊಡ್ತಾ ಇದ್ರು ಮೊದಲಿಗೆ. ಸೊ ಈಗೂ ಕೂಡ ಅದೇ ಕೆಲಸ ಮಾಡೋದು ಬೇಡ, ಒಳ್ಳೆಯ ಒಂದು ಎಣ್ಣೆಯನ್ನ ಕೊಡ್ಲಿ, ಗುಣಮಟ್ಟದ ಒಂದೇ ಕೆ ಜಿ ಕೊಡ್ಲಿ, ಆದ್ರೆ ಒಳ್ಳೆಯ ಗುಣಮಟ್ಟದ ಒಂದು ಎಣ್ಣೆಯನ್ನ ಕೊಡ್ಲಿ ಅಂತ ಸಾಕಷ್ಟು ಮಹಿಳಾ ಫಲಾನುಭವಿಗಳು ಕೂಡ ಕಮೆಂಟ್ ಮಾಡ್ತಾ ಇದ್ರು.
ಜೊತೆಗೆ ವೀಕ್ಷಕರೇ, ಇಲ್ಲಿ ಉಪ್ಪು ಏನಿದೆ ಅಲ್ಲ, ಇದು ಟೆಂಡರ್ ಮುಖಾಂತರ ಗುಜರಾತ್ನಿಂದ ಬರ್ತಾ ಇದೆ ಅಂತೆ. ಉಳಿದ ಎಲ್ಲ ಪದಾರ್ಥಗಳು ಏನಿದಾವಲ್ಲ ನಮ್ಮ ಕರ್ನಾಟಕದಲ್ಲಿನೇ ಸಿಗ್ತವೆ. ಸೊ ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಆದರೆ ಇಲ್ಲಿ ಉಪ್ಪು ಒಂದೇ ಬೇರೆ ರಾಜ್ಯದಿಂದ ಅಂದ್ರೆ ಗುಜರಾತ್ನಿಂದ ಬರ್ತಾ ಇದೆ ಅಂತೆ. ಸೊ ಈಗಾಗಲೇ ಟೆಂಡರ್ ಮುಖಾಂತರ ತರಿಸ್ತಾ ಇದೆ. ಇದ್ರ ಬಗ್ಗೆ ಎಲ್ಲನೂ ಕೂಡ ಸಿದ್ಧತೆ ಕೂಡ ನಡೆಸ್ತಾ ಇದ್ದಾರೆ. ಈಗ ನೆನಪಿರಲಿ ವೀಕ್ಷಕರೇ, ಈಗಾಗಲೇ ಸರ್ವೆ ಕೂಡ ಮಾಡಲಾಗಿದೆ ಅಂತೆ. ಸರ್ವೆಯಲ್ಲಿ ಸಾಕಷ್ಟು ಈಗಾಗಲೇ ಫಲಾನುಭವಿಗಳು, ಮಹಿಳಾ ಫಲಾನುಭವಿಗಳು ನೈಂಟಿ ತ್ರೀ ಪರ್ಸೆಂಟ್ ಏನು ನೈಂಟಿ ತ್ರೀ ಪರ್ಸೆಂಟ್ ಫಲಾನುಭವಿಗಳು ನಮಗೆ ಐದು ಕೆ ಜಿ ಅಕ್ಕಿ ಕೊಡಿ, ಇನ್ನು ಉಳಿದಂತಹ ಐದು ಕೆ ಜಿ ಬದಲಾಗಿ ಹಣ ಏನು ಕೊಡ್ತಾ ಇದ್ರಲ್ಲ, ಸೊ ಅದರ ಬದಲಾಗಿ ನಮಗೆ ಈ ಒಂದು ಆಹಾರ ಪದಾರ್ಥಗಳನ್ನ ಕೊಡಿ ಅಥವಾ ಆಹಾರ ಧಾನ್ಯಗಳನ್ನ ಕೊಡಿ ಅಂತ ಒಂದು ಬೇಡಿಕೆಯನ್ನ ಇಟ್ಟಿರುವಂತೆ. ಸೊ ಅದಕ್ಕೆ ಈ ಒಂದು ರಾಜ್ಯ ಸರ್ಕಾರ ಏನಿದೆ ಅಲ್ಲ, ಇದಕ್ಕೆ ತಯಾರಿ ಕೂಡ ಮಾಡ್ಕೊಂಡಿದೆ. ಸೊ ಇನ್ನೇನು ಒಂದು ಸ್ಟೆಪ್ ಬಾಕಿ ಇರುವಂತದ್ದು. ಸೊ ಅದನ್ನ ಒಂದು ದಾಟ್ಬಿಟ್ರೆ, ಒಂದು ಕೆಲಸವನ್ನ ಮಾಡಿದ್ರೆ ಇನ್ನೇನು ನಿಮ್ಮ ಹತ್ರ ನಿಮ್ಮ ಕೈಯಲ್ಲಿ ಬಂದು ತಲುಪೋದು ಈ ಒಂದು ಆಹಾರ ಪದಾರ್ಥಗಳು. ಸೊ ನೋಡೋಣ ಏನಿದು ಅನ್ನುವಂಥದ್ದನ್ನ ತಿಳಿಸ್ತಾ ಹೋಗ್ತೇನೆ. ಇನ್ನೂ ಕೂಡ ಇದೆ, ಇನ್ನೂ ಒಂದು ಇಂಪಾರ್ಟೆಂಟ್ ಮಾಹಿತಿಗಳಿದಾವೆ. ಇಲ್ಲಿ ನೋಡಿ ವೀಕ್ಷಕರೇ, ಸೊ ಆ ಒಂದು ಕೆಲಸ ಏನು ಬಾಕಿ ಇರುವಂತಹ ಕೆಲಸದ ಬಗ್ಗೆ ಇಲ್ಲಿ ಕೆ ಎಚ್ ಮುನಿಯಪ್ಪನವರು ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಸೊ ಹಾಗಾದ್ರೆ ಒಂದು ಸ್ಪಷ್ಟನೆಯನ್ನ ಕರೆಕ್ಟ್ ಆಗಿ ಕೇಳಿಸ್ತಾ ಹೋಗಿ. ಇಲ್ಲಿ ನೋಡಿ, ಈ ಒಂದು ಎಲ್ಲ ಒಂದು ರೆಡಿ ಮಾಡ್ಕೊಂಡಿದ್ದಾರೆ. ಈಗಾಗಲೇ ಜನರಿಂದ ಒಂದು ಸಮೀಕ್ಷೆ ಕೂಡ ಬಂದಿರುವಂತದ್ದು. ಸಭೆ ಏನು ಮಾಡಿದೀವಲ್ಲ ಅಲ್ಲಿ ಕೂಡ ಚರ್ಚೆ ಮಾಡಿದೀವಿ, ಈಗೇನು ಸರ್ವೆ ನಡೆಸಿದ್ವಲ್ಲ ಅಲ್ಲಿ ಕೂಡ ಜನರು ಕೂಡ ಹೇಳಿರುವಂತದ್ದು ಅದೇನೆ, ಈಗ ಪದಾರ್ಥಗಳೇ ಬೇಕು ಅಥವಾ ದವಸ ಧಾನ್ಯಗಳನ್ನ ಕೊಡಿ ಅಂತ ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ಸೊ ನಮ್ಮ ಗಮನಕ್ಕೂ ಕೂಡ ಬಂದಿದೆ. ಸೊ ಗಮನಕ್ಕೆ ಬಂದ ತಕ್ಷಣ ನಾವೆಲ್ಲರೂ ಕೂಡ ಸಭೆ ಕೂಡ ಮಾಡಿದೀವಿ. ಸೊ ಸಭೆ ಮಾಡ್ಕೊಂಡು ಇದ್ರ ಬಗ್ಗೆ ಎಲ್ಲನೂ ಕೂಡ ಮಾಹಿತಿಯನ್ನ ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಂಡಿವಿ, ರೆಡಿ ಮಾಡಿದೀವಿ ಅಂತಾನೆ ಹೇಳ್ಬೋದು. ಅಂತಿಮ ಹಂತಕ್ಕೆ ಬಂದಿದೆ. ಇನ್ನೇನು ಸಿ ಎಂ ಸಿದ್ದರಾಮಯ್ಯ ಅವರು ಏನು ಸರ್ಕಾರ ಏನಿದೆಯಲ್ಲ ಅದು ನಮಗೆ ಸ್ಪಷ್ಟನೆಯನ್ನ ಕೊಡಬೇಕು, ಅನುಮತಿಯನ್ನ ಕೊಡಬೇಕು. ಅನುಮತಿಯನ್ನ ಕೊಟ್ಟದ್ದೇ ಆದ್ರೆ ನಮಗೆ ಇನ್ನೇನು ನೀವೆಲ್ಲರಿಗೂ ಕೊಡಬಹುದು ಅಂತ ಒಂದು ಅನುಮತಿಯನ್ನ ಚಾಲನೆಯನ್ನ ಕೊಟ್ಟಿದ್ರೆ ನಾವು ಎಲ್ಲರಿಗೂ ಕೂಡ ಈ ಒಂದು ದವಸ ಧಾನ್ಯಗಳನ್ನ, ಆಹಾರ ಪದಾರ್ಥಗಳನ್ನ ಕೊಡುವಂತಹ ಕೆಲಸವನ್ನ ಮಾಡ್ತೀವಿ ಅಂತ ಒಂದು ಸ್ಪಷ್ಟನೆಯನ್ನ ಇಲ್ಲಿ ಕೆ ಎಚ್ ಮುನಿಯಪ್ಪನವರು ಕೊಟ್ಟಿರುವಂತದ್ದು. ಸೊ ಇನ್ಮೇಲಿಂದ ವೀಕ್ಷಕರೇ ನಿಮಗೆ ಹಣ ಬರೋದಿಲ್ಲ. ನೋಡಿ, ಈಗೇನು ಸ್ಟಾಪ್ ಆಗಿದೆ ಅಲ್ಲ anna bhagya yojane ಅಲ್ಲೇ ಇರತ್ತೆ. ಇನ್ನು ಉಳಿದಂತಹ ಹಿಂದಿನ ಕಂತುಗಳು ನೀವು ಕೇಳ್ಬೋದು, ನಮಗೆ ಹಿಂದಿನ ಕಂತುಗಳು ಕಂಡ್ರೆ ಈಗ ಏಪ್ರಿಲ್ ಅಷ್ಟೇ ಜೂನ್ ಮೇದು ಕೊಟ್ಟಿದ್ದಾರೆ, ಆದ್ರೆ ಜೂನ್ದು ಜುಲೈದು ಯಾವಾಗ ಬರುತ್ತೆ ನಮ್ಗೆ ಅಂತ ನೀವು ಕುಂತ್ಕೊಳ್ಬೋದು. ಇಲ್ಲ ವೀಕ್ಷಕರೇ, ಆ ಜೂನ್ ಮತ್ತು ಜುಲೈ ಅಮೌಂಟು ನಿಮ್ಗೆ ಇನ್ಮೇಲಿಂದ ಬರೋದಿಲ್ಲ, ಇನ್ನು ಮುಂದೆನೂ ಕೂಡ ಬರೋದಿಲ್ಲ. ಅನ್ನಭಾಗ್ಯ ಯೋಜನೆಯಲ್ಲಿರುವಂತಹ ಅಮೌಂಟ್ ಏನು ಬರ್ತಾ ಇತ್ತಲ್ಲ, ಸೊ ಒಂದು ಅಮೌಂಟೇ ಮರೆತು ಬಿಡಬೇಕಾಗತ್ತೆ ನೀವು. ಈ ಒಂದು ಏನು ಪದಾರ್ಥಗಳು ಸಿಗ್ತಾವಲ್ಲ, ಸೊ ಇವೇ ಇನ್ನು ಪ್ರತಿ ತಿಂಗಳು ಕೂಡ ಸಿಗ್ತಾ ಹೋಗುತ್ತೆ. ಒಂದು ವೇಳೆ ಈ ಒಂದು ಕೆಲಸ ಕೂಡ ಒಳ್ಳೇದೇ ಕಣ್ರಿ, ಅಮೌಂಟ್ ಬರುತ್ತೋ ಇಲ್ವೋ ಅಂತ ಗೊತ್ತಿಲ್ಲ, ಆದರೆ ಪದಾರ್ಥಗಳು ಮಾತ್ರ ಖಂಡಿತವಾಗಿ ನೀವು ನ್ಯಾಯಬೆಲೆ ಅಂಗಡಿಗೆ ಹೋಗಿ ಏನು ಕೊಂಡಿರ್ತೀರಲ್ಲ, ಸೊ ನ್ಯಾಯಬೆಲೆ ಅಂಗಡಿಯಲ್ಲಿ ಏನು ಆಹಾ ಒಂದು ಅಕ್ಕಿಯನ್ನು ತಗೋತಾ ಇರ್ತೀರ, ಇದು ಕೂಡ ಕೈಯಲ್ಲೇ ಸಿಕ್ಬಿಡತ್ತೆ. ಸೊ ಇದು ಆ ಹಣದ ಥರ ಒಂದು ತಿಂಗಳು ಬರೋದು ಒಂದು ತಿಂಗಳು ಬಿಡೋದು ಅಂತ ಏನಿಲ್ಲ ಅಲ್ವಾ. ಸೊ ಪ್ರತಿ ತಿಂಗಳು ಕೂಡ ಬರ್ತಾನೆ ಇರುತ್ತೆ. ಒಳ್ಳೆ ಒಂದು ಆಪ್ಷನ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಸೊ ಇದ್ರ ಬಗ್ಗೆ ಎಲ್ಲನೂ ಕೂಡ ಕ್ಲಿಯರ್ ಆಗಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇದಿಷ್ಟು ಕೆ ಎಚ್ ಮುನಿಯಪ್ಪನವರಿಂದ ಕೂಡ ಮಾಹಿತಿ ಬಂದಿತ್ತು, ತಿಳಿಸ್ಕೊಡೋಣ ಅಂತ ವಿಡಿಯೋ ಮಾಡಿದೆ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಸೊ ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.